ನಮಸ್ತೆ ನಮಸ್ತೆ. ಐಡಿಯಾ ವಿಡಿಯೋ ಕ್ಲಿಯರ್ ಇತ್ತಂದ್ರೆ ಸಲ ತಮ್ಮ ಕೊಟ್ಬಿಡಿ. ಕ್ಲಿಯರ್ ಇದೆ ನೋಡಿ. ಓಕೆ, ಸ್ವಲ್ಪ ಒಂದೆರಡು ಮಿನಿಟ್ ಲೇಟ್ ಆಯ್ತು ಅಷ್ಟೇ. ಓಕೆ, ಕರ್ನಾಟಕ ರಾಜ್ಯದ ಸಮಸ್ತ ನನ್ನ ನೆಚ್ಚಿನ ವಿದ್ಯಾರ್ಥಿ ಬಳಗಕ್ಕೆ ನಮಸ್ಕಾರಗಳು. ಎಲ್ಲರಿಗೂ ಕೂಡ I Q master ಅಕಾಡೆಮಿಯಿಂದ ಸ್ವಾಗತ ಸುಸ್ವಾಗತ. ನಿಮ್ಗೆ ಗೊತ್ತಿರೋ ಹಾಗೆ ಬಡ ಮತ್ತೆ ಪ್ರತಿಭಾವಂತ ಮತ್ತೆ ಎಲ್ಲ ತರಗತಿಗಳು ಫ್ರೀಯಾಗಿ ಎಲ್ಲ ಮಕ್ಕಳಿಗೆ ಸಿಗ್ಲಿ ಅಂತಕ್ಕಂತ ವಿಚಾರ ಇಟ್ಟುಕೊಂಡು I Q master ವತಿಯಿಂದ ಒಂದು ಒಂದು ವಿನೂತನ ರೀತಿಯಲ್ಲಿ ಉಚಿತ ರೀತಿ ಒಳಗ ಕ್ಲಾಸ್ಗಳನ್ನ ಸ್ಟಾರ್ಟ್ ಮಾಡಲಾಗಿತ್ತು. ದಿನನಿತ್ಯ ತರಗತಿಗಳು ನಿಮ್ಮ ಜೊತೆಗೆ ಒಂದಷ್ಟು ವಿಚಾರಗಳನ್ನ ಚರ್ಚೆ ಮಾಡ್ಬೇಕು ಅಂತಕ್ಕಂತ ಒಂದು ಆಶಾಭಾವನೆ ಇಟ್ಟುಕೊಂಡು ಚರ್ಚೆಯನ್ನ ಮಾಡ್ಕೊಂತ ಬರ್ತಾ ಇದ್ದೀವಿ. ತಾವೆಲ್ಲರೂ ಇದ್ರ ಉಪಯೋಗವನ್ನ ತಗೊಳ್ಬೇಕಾಗ್ತದೆ. ತಾವೆಲ್ಲರೂ ಈ ತರಗತಿ ಉಪಯೋಗವನ್ನ ತೆಗೆದುಕೊಂಡು ಬಂದು ಉತ್ತಮ ರೀತಿ ಒಳಗ ಅಂಕದೊಂದಿಗೆ ತಾವು ತೇರ್ಗಡೆ ಆದ್ರೆ ಈ ತರಗತಿಗೆ ಒಂದು ಉತ್ತಮ ರೀತಿಯಾಗಿರ್ತಕ್ಕಂಥ ಕೊಡುಗೆ ನೀವು ಕೊಟ್ಟಂಗ ಆಗ್ತದೆ ಅಂತ ಹೇಳ್ತಾ ಇವತ್ತಿನ ತರಗತಿಯನ್ನ ನಾನು ಆರಂಭ ಮಾಡ್ತಾ ಇದ್ದೀನಿ.
ನಾನು ಮೊದ್ಲೇ ನಿಮ್ಗೆ ಹೇಳಿದಂಗ ಕನ್ನಡ ವಿಷಯಕ್ಕೆ ಸಂಬಂಧಪಟ್ಟಂಗ ಎಲ್ಲ ಮಕ್ಕಳಿಗೆ ಗೊತ್ತಿರೋ ಹಾಗೆ ಒಂದ್ನೂರಕ್ಕೆ ನೀವು ಎಕ್ಸಾಮ್ ನನ್ನ ಬರೀತೀರಿ. ಆ ನಿಟ್ಟಿನೊಳಗ ಒಂದೇ ಪಾಠನ್ನ ನಾನು ನಿಮ್ ಜೊತೆಗೆ ಚರ್ಚೆನ ಮಾಡ್ಕೊಂತ ಹೋಗ್ತೀನಿ. ಟೈಟಲ್ ಏನಿತ್ತು ಗೊತ್ತಾ? ಕನ್ನಡ ವರ್ಣಮಾಲೆ ಅಂತ ಇತ್ತು. ವರ್ಣಮಾಲೆ ಒಳಗ ಯಾವೆಲ್ಲ ಕ್ವಶನ್ಸ್ಗಳು ಇಂಪಾರ್ಟೆಂಟ್ ಅದಾವ, ಬಹಳ ಮುಖ್ಯ ಆಗಿರ್ತಕ್ಕಂಥ ಪಾಯಿಂಟ್ಗಳದಾವೆ. ಅಂದ್ರೆ ಎಕ್ಸಾಮ್ ದೃಷ್ಟಿಯಿಂದ ಎರಡು ಅಂಕದ ಪ್ರಶ್ನೆಗಳು ಫಿಕ್ಸ್. ಯಾವ ಟಾಪಿಕ್ ಅಂತ ಕೇಳಿದ್ರೆ ವರ್ಣಮಾಲೆ ಅಂತ. ಅವೆಲ್ಲ ವಿಚಾರಗಳು ನಿಮಗೆ ಅತ್ಯಂತ ಸುದೀರ್ಘ ರೀತಿ ಒಳಗ, ಅತ್ಯಂತ ಎಫೆಕ್ಟಿವ್ ರೀತಿ ಒಳಗ್ ಬರ್ಬೇಕಂತ ಕೇಳಿದ್ರೆ, ಅವೆಲ್ಲ ನಿಮಗೆ ನೀಟಾಗಿ ಗೊತ್ತಾಗ್ಬೇಕಂದ್ರೆ ಈ ವರ್ಣಮಾಲೆ ಅಂತಕ್ಕಂಥ ಚಾಪ್ಟರ್ನ ನೀವು ಕ್ಲೀನ್ ಆಗಿ ಅರ್ಥ ಮಾಡ್ಕೊಂಡಿರ್ಬೇಕಂತ. ಯಾವಾಗ ಈ ಚಾಪ್ಟರ್ನ ನೀವು ಕ್ಲೀನ್ ಆಗಿ ಅರ್ಥ ಮಾಡ್ಕೊಂಡಿರ್ತೀರೋ ಅವಾಗ ನಿಮ್ಗೆ ಇದ್ರ ಬಗ್ಗೆ ನಿಮ್ಗೆ ಒಂದು ಉತ್ತಮ ರೀತಿ ಒಳಗ ಜ್ಞಾನವನ್ನು ಪಡ್ಕೊಳ್ಳಿಕ್ಕೆ ಆಗ್ತದೆ ಅಂತಕ್ಕಂಥ ವಿಚಾರ ಇಟ್ಟುಕೊಂಡು ನಾನು ತರಗತಿಯನ್ನ ನಾನು ನಿಮ್ ಜೊತೆಗೆ ಚರ್ಚೆಯನ್ನ ಮಾಡ್ಕೊಂತ ಹೋಗ್ತಾ ಇದ್ದೀನಿ. ಯಾವ ತರ ಕ್ವಶನ್ಸ್ಗಳು ಬರ್ತಾ ಹೋಗ್ತವೆ, ಜೊತೆಗೆ ಯಾವ ತರ ಥಿಯರಿ ಕ್ಲಾಸ್ ಇರ್ತದೆ ಅಂತಕ್ಕಂಥ ವಿಚಾರಗಳನ್ನ ನೋಡ್ಕೊಂತ ಬಂದಾಗ, ಮುಖ್ಯವಾಗಿ ನೋಡ್ಕೊಂತ ಬಂದಾಗ ಫಸ್ಟ್ ನಾನು ನಿಮ್ ಜೊತೆಗೆ ಚರ್ಚೆ ಮಾಡ್ಬೇಕಾಗಿರ್ತಕ್ಕಂಥ ವಿಚಾರಗಳು ಕನ್ನಡ ವರ್ಣಮಾಲೆ ಅಂತ. ಸರ್, ಕನ್ನಡ ವರ್ಣಮಾಲೆ ಒಳಗೆ ಯಾವ ತರ ವಿಚಾರಗಳನ್ನ ಚರ್ಚೆ ಮಾಡ್ತೀರಿ ಅಂತಕ್ಕಂಥ ನೋಡ್ಕೊಂತ ಬಂದಾಗ ಒಂದೇದಿಂದ ಹೋಗ್ತಾ ಇದ್ದೀನಿ ನಾನು. ಕನ್ನಡ ವ್ಯಾಕರಣ ಅಂತಕ್ಕಂಥ ವಿಚಾರಗಳನ್ನ ನಿಮ್ ಜೊತೆಗೆ ಚರ್ಚೆ ಮಾಡಿದಾಗ ಫಸ್ಟ್ ನನಗೆ ಬೇಕಾಗಿರ್ತಕ್ಕಂಥ ಪಾಯಿಂಟ್ ಏನಂತ ಕೇಳಿದ್ರೆ ಕನ್ನಡ ವ್ಯಾಕರಣ ಅಂದ್ರೇನು ಅಂತ. ಈ ವ್ಯಾಕರಣ ಅಂದ್ರೇನು? ಮುಖ್ಯವಾಗಿ ನೋಡಿದ್ರೆ ವ್ಯಾಕರಣ ಅಂತ ಕೇಳಿದ್ರೆ ಒಂದು ಭಾಷೆಯ ಕ್ರಮಬದ್ಧ ಮತ್ತು ನಿಯಮಬದ್ಧ. ವ್ಯಾಕರಣ ಅಂದ್ರೆ ಇಷ್ಟೇ, ಒಂದು ಭಾಷೆ, ಯಾವುದೇ ಒಂದು ಭಾಷೆ ಇರ್ಲಿ, ಆ ಭಾಷೆಯ ಕ್ರಮಬದ್ಧ ಅಧ್ಯಯನ ಅಂತ ಕರೀತಾರೆ. ಯಾವುದೇ ಒಂದು ಭಾಷೆ, ಇಂಗ್ಲಿಷ್ ಭಾಷೆಯ ಕ್ರಮಬದ್ಧ ಮತ್ತೆ ನಿಯಮಬದ್ಧ ಅಧ್ಯಯನಕ್ಕೆ ಇಂಗ್ಲಿಷ್ ವ್ಯಾಕರಣ ಅಂದ್ರಿ. ಹಿಂದಿ ಭಾಷೆಯ ಕ್ರಮಬದ್ಧ ಮತ್ತು ನಿಯಮಬದ್ಧ ಅಧ್ಯಯನಕ್ಕೆ ಹಿಂದಿ ವ್ಯಾಕರಣ ಅಂತ ಕರೆದ್ರಿ. ಅದೇ ರೀತಿ ಒಳಗ ಕನ್ನಡ ಭಾಷೆಯ ಕ್ರಮಬದ್ಧ ಮತ್ತೆ ನಿಯಮಬದ್ಧ ಅಧ್ಯಯನಕ್ಕೆ ನೀವು ಯಾವುದು ಅಂತ ಕರಿತೀರಾ ಅಂತ ಕೇಳಿದ್ರೆ ನೀವು ಕನ್ನಡ ವ್ಯಾಕರಣ ಅಂತ ಕರೀತೀರಿ. ಸರ್, ಕನ್ನಡ ವ್ಯಾಕರಣ ಬಗ್ಗೆ ನಿಮ್ಗೆ ಗೊತ್ತಿರಬೇಕಾಗ್ತದೆ ವಿಚಾರಗಳು. ಇಂಥ ಕನ್ನಡ ವ್ಯಾಕರಣದೊಳಗೆ ನಾವು ಫಸ್ಟ್ ತಿಳ್ಕೊಳ್ಬೇಕು ಕ್ರಮಬದ್ಧ ಮತ್ತೆ ನಿಯಮಬದ್ಧ ಅಧ್ಯಯನ ಅಂತ ಕರೀತಾರೆ. ಕ್ರಮಬದ್ಧ ಮತ್ತೆ ನಿಯಮಬದ್ಧ ಅಧ್ಯಯನ ಇವೆರಡೂ ಪಾಯಿಂಟ್ಗಳನ್ನ ಮೆನ್ಷನ್ ಮಾಡ್ತಾರೆ. ಕ್ರಮಬದ್ಧ ಮತ್ತು ನಿಯಮಬದ್ಧ ಅಂತಕ್ಕಂತ ಇಲ್ಲಿ ಎರಡು ವ್ಯಾಖ್ಯಾನವನ್ನ ಚರ್ಚೆಯನ್ನ ಮಾಡ್ಕೊಂತ ಹೋಗ್ತಾರೆ. ಇಂಥ ವಿಚಾರಗಳನ್ನ ನಾವು ಚರ್ಚೆ ಮಾಡ್ಬೇಕಾಗಿದ್ರೆ ಫಸ್ಟ್ ನಮಗ್ ಬೇಕಾಗಿದ್ದು ಯಾವ್ದಂತ ಕೇಳಿದ್ರೆ ಒಂದೇದನ್ನ ನಾವು ಚರ್ಚೆ ಮಾಡ್ತೀವಿ, ಇದ್ರ ಒಳಗ್ ವರ್ಣಮಾಲೆ ಅಂತ. ಸರ್ ಹೇಳ್ತಾ ಇದ್ದೀರಿ, ಟೈಟಲ್ ಅಲ್ಲೇ ಇದೆ ವರ್ಣಮಾಲೆ ಅಂತ. ಇದು ವರ್ಣಮಾಲೆ ಅಂತಕ್ಕಂಥ ಕಾನ್ಸೆಪ್ಟ್ ವರ್ಣಮಾಲೆ ಅಂದ್ರೇನು? ವರ್ಣಮಾಲೆ ಅಂತ ಕೇಳಿದ್ರೆ ವರ್ಣ ಅಂದ್ರೆ ಅಕ್ಷರ ಅಂತ ಅರ್ಥ. ಏನ್ ಹೇಳ್ತದೆ? ವರ್ಣ ಅಂದ್ರೆ ಅಕ್ಷರ ಅಂತಕ್ಕಂಥ ಅರ್ಥವನ್ನು ಕೊಡ್ತದೆ. ಮಾಲೆ ಅಂದ್ರೆ ಜೋಡಿಸಿದ್ದು ಅಂತ. ಅಂದ್ರೆ ವರ್ಣ ಜೋಡಿಸಿದ್ದಕ್ಕೆ ಏನಂತ ಕರೀತಾರ ಅಂದ್ರೆ ವರ್ಣದ ಮಾಲೆ ಅಂತ ಕರೀತಾರೆ. ನೀವು ಮಾಲೆಯನ್ನ ಹೂಗಳಿಂದ ಹೆಂಗ್ ಜೋಡಿಸಿರ್ತೀರಿ ನೋಡ್ರಿ, ಹಂಗೆ ಅದಕ್ ಹೂಮಾಲೆ ಅಂತ ಕರಿತೀರಲ್ಲ. ಇಲ್ಲಿ ವರ್ಣ ಅಂತಂದ್ರೆ ಮುಖ್ಯವಾಗಿ ನೋಡ್ಕೊಂತ ಬಂದಾಗ ಅಕ್ಷರಗಳ ಜೋಡಣೆ ಆಗಿರ್ತದೆ. ಅಕ್ಷರಗಳ ಒಂದು ಜೋಡಣೆಯನ್ನೇ ನಾವ್ ಏನಂತ ಕರಿತೀವಿ ಅಂತ ಕೇಳಿದ್ರೆ ಮುಕ್ ಸೌಂಡ್ ಬರುವತ್ತಾ?
ವ್ಯಾಕರಣ ಅಂತ ಕರೆದ್ವಿ. ಅದೇ ಒಳಗ ಕನ್ನಡ ಭಾಷೆಯ ಕ್ರಮಬದ್ಧ ಮತ್ತೆ ನಿಯಮಬದ್ಧ ಅಧ್ಯಯನಕ್ಕೆ ಯಾವ ಅಂತ ಕರೀತಾರೆ ಅಂತ ಕನ್ನಡ ವ್ಯಾಕರಣ.
ಸೌಂಡ್ ಬರ್ತಾ ಇದೆ ನೋಡಿ. ಸೌಂಡ್ ಬರ್ತಾ ಇದೆ ನೋಡಿ, ಕ್ಲಿಯರ್ ಇದೆ. ಓಕೆನಾ? ಸೌಂಡ್ ಕ್ಲಿಯರ್ ಇದೆ. ಓಕೆ. ಅಂದ್ರೆ ಮುಖ್ಯವಾಗಿ ನೋಡ್ಕೊಂತ ಬಂದಾಗ ಒಂದು ವರ್ಣ ಅಂದ್ರೆ ಅಕ್ಷರ, ಮಾಲೆ ಅಂದ್ರೆ ಜೋಡಿಸಿದ್ದು ಅಂತ. ಓಕೆ, ಅರ್ಥ ಆಯ್ತಲ್ಲ? ಇಂಥ ಕನ್ನಡ ವರ್ಣಮಾಲೆ ಒಳಗ್ ಸ್ವಲ್ಪ ನಾವು ವಿಚಾರಗಳನ್ನ ಚರ್ಚೆ ಮಾಡ್ಕೊಂತ ಬಂದಾಗ ನಾವು ಎಕ್ಸಾಮ್ ಏನು ಕ್ವಶನ್ ಆಗ್ತದ ಗೊತ್ತಾ? ಒಂದ್ಸಲ ಕ್ವಶನ್ ಆಗಿತ್ತು ಎರಡ್ ಸಾವಿರದ ಹತ್ತೊಂಬತ್ತರ ಜುಲೈ ನಡೆದಿರ್ತಕ್ಕಂಥ ಎಸ್ ಎಲ್ ಸಿ ಪರೀಕ್ಷೆ ಒಳಗ ಕನ್ನಡ ವರ್ಣಮಾಲೆಯಲ್ಲಿ ಎಷ್ಟು ಅಕ್ಷರಗಳಿದಾವ ಅಂತ ಕೇಳಿದ್ರು. ಕನ್ನಡ ವರ್ಣಮಾಲೆ ಒಟ್ಟು ಎಷ್ಟು ಅಕ್ಷರಗಳದಾವ ಅಂತ ಕೇಳಿದ್ರೆ ನಲವತ್ತೊಂಬತ್ತು ಅಕ್ಷರಗಳನ್ನ ನೋಡ್ಕೊಂತಾ ಬರ್ತೀವಿ. ಕನ್ನಡ ವರ್ಣಮಾಲೆ ಒಳಗ ಒಟ್ಟು ನಲವತ್ತೊಂಬತ್ತು ಅಕ್ಷರಗಳದಾವ. ಈ ನಲವತ್ತೊಂಬತ್ತು ಕನ್ನಡ ವರ್ಣಮಾಲೆಯನ್ನ ಎಷ್ಟು ಭಾಗಗಳಾಗಿ ವಿಂಗಡಣೆ ಮಾಡ್ತೀವಿ ಅಂತ ಕೇಳಿದ್ರೆ ಮೂರು ಭಾಗಗಳಾಗಿ ವಿಂಗಡಣೆ ಮಾಡ್ತೀವಿ. ಸರ್, ಕನ್ನಡ ವರ್ಣಮಾಲೆಯನ್ನು ಎಷ್ಟು ಭಾಗಗಳಾಗಿ ವಿಂಗಡಣೆ ಮಾಡ್ತೀವಿ ಅಂತ ಕೇಳಿದ್ರೆ ಮೂರು ಭಾಗಗಳಾಗಿ ವಿಂಗಡಣೆ ಮಾಡ್ತೀವಿ. ಈ ಮೂರು ಭಾಗಗಳು ಯಾವ್ಯಾವು ಅಂತ ಕೇಳಿದ್ರೆ ಫಸ್ಟ್ ಬರೋದೇ ಯಾವ್ದಂದ್ರೆ ಸ್ವರಗಳು ಅಂತ ಬಂತು. ಸ್ವರಗಳು ಅಂತ ಬಂತು, ಎಕ್ಸಾಮ್ ಕ್ವಶನ್ ಆಗ್ತದೆ. ವ್ಯಂಜನಗಳು ಅಂತ ಬಂತು. ಸ್ವರಗಳು, ವ್ಯಂಜನಗಳು ಮತ್ತೆ ನೋಡಾಕ್ ಸಿಲ್ಲಿ ಪಾಯಿಂಟ್ಸ್, ನೋಡಕ್ ಏನ್ ಅನಿಸ್ತದೆ, ಎಷ್ಟು ಈಸಿ ಅದಪ್ಪ ಅಂತ ಅನಿಸ್ತದೆ. ಆದ್ರೆ ಎಕ್ಸಾಮ್ ಟೈಮ್ ನಾವು ತಪ್ಪ ಹಾಕಿ ಬಂದಿರ್ತೀವಿ ಅಂತ. ಸ್ವರಗಳು, ವ್ಯಂಜನಗಳು ಮತ್ತೆ ಯೋಗವಾಹಗಳು ಅಂತಕ್ಕಂತ ವಿಚಾರಗಳನ್ನ ನೋಡ್ಕೊಂತ ಬಂದ ಮೂರು ರೀತಿಯಾಗಿರ್ತಕ್ಕಂಥ ಬೈಫರ್ಕೇಶನ್ ಅನ್ನ ಎಲ್ಲಿ ಮಾಡ್ಕೊಂತ ಬರ್ತಾರಂದ್ರೆ ಈ ಕನ್ನಡ ವರ್ಣಮಾಲೆ ಒಳಗ ಡಿವೈಡ್ ಅನ್ನ ಮಾಡ್ಕೊಂತ ಬರ್ತಾರೆ. ಸ್ವರಗಳು ಮುಖ್ಯವಾಗಿ ನೋಡ್ಕೊಂತ ನಾ ತಿಳ್ಕೊಳ್ಬೇಕಾಗಿರ್ತಕ್ಕಂತ ಅಂಶಗಳು ಏನಂತ ಕೇಳಿದ್ರೆ, ಸರ್ ಸ್ವರಗಳು ಎಷ್ಟದಾವೆ? ಕನ್ನಡ ಕನ್ನಡ ವರ್ಣಮಾಲೆ ನಲವತ್ತೊಂಬತ್ತು ಅಕ್ಷರಗಳು ಒಪ್ಕೊಂಡ್ವಿ. ಸ್ವರಗಳು, ವ್ಯಂಜನಗಳು, ಯೋಗವಾಹಗಳಂತೇಳಿ ಮೂರು ತರದಂತ ನಾವ್ ಏನ್ ಮಾಡ್ತೀವಿ ಅಂದ್ರೆ ಅವುಗಳನ್ನ ಡಿವೈಡ್ ಮಾಡ್ಕೊಂತ ಬರ್ತೀವಿ. ಇಂಥ ಸ್ವರಗಳನ್ನ ಎಷ್ಟು ಎಷ್ಟದಾವ ಅಂತ ಕೇಳಿದ್ರೆ ಸ್ವರಗಳು ಹದಿಮೂರು ಅದಾವೆ. ವ್ಯಂಜನಗಳೆಷ್ಟು? ಮೂವತ್ನಾಲ್ಕು ವ್ಯಂಜನಗಳ ಬರ್ತವೆ. ಮತ್ತೆ ಯೋಗವಾಹಗಳು ಎರಡು ಅಂತ ಕರೀತಾರೆ. ಆದ್ರೆ ನಮಗೊಂದು ವಿಚಾರ ಗೊತ್ತಿತ್ತು ಮೊದಲು. ಸರ್, ಮೊದಲ ಕನ್ನಡ ವರ್ಣಮಾಲೆ ಒಳಗೆ ಐವತ್ತೆರಡು ಅಕ್ಷರಗಳಿದ್ದು ಅಲ್ಲ, ಯಾವಾಗ ನಲವತ್ತೊಂಬತ್ತು ಆದವು ಅಂತಕ್ಕಂಥ ವಿಚಾರಗಳನ್ನ ನೋಡ್ಕೊಂತ ಬಂದಾಗ ಕನ್ನಡ ವರ್ಣಮಾಲೆಯಲ್ಲಿ ಐವತ್ತೆರಡು ಅಕ್ಷರಗಳು ಇದ್ದಿದ್ದು ನಿಜ, ಒಪ್ಕೊಳ್ತೀವಿ. ಕನ್ನಡ ವರ್ಣಮಾಲೆಗಳು ಐವತ್ತೆರಡು ಅಕ್ಷರಗಳದಾವ. ಆದ್ರೆ ಈಗ ಕನ್ನಡ ವ್ಯಾಕರಣ ಶಾಸ್ತ್ರದ ಪ್ರಕಾರ ನಲವತ್ತೊಂಬತ್ತು ಅದಾವ. ಹಂಗಂದ್ ಯಾವ ಅಕ್ಷರಗಳನ್ನ ತೆಗೆದ್ ಹಾಕಿದಾರ ಅದು ಬಹಳ ಮುಖ್ಯ ಅದ ನಮ್ಗೆ. ನಾವೊಂದ್ ಸಿಸ್ಟಮೆಟಿಕ್ ಆಗಿ ನಾವು ಚರ್ಚೆನ ಮಾಡಕತ್ತೀವಿ ಅಂದ್ರೆ ನಮ್ಗ್ ರೀಸನ್ ಬೇಕಾಕತ್ತಲ್ಲ.
ಸುಮ್ ಸುಮ್ನೆ ರೀಸನ್ ಇಲ್ಲದೆ ತೆಗೆದ್ ಹಾಕಕ್ ಸಾಧ್ಯ ಇಲ್ಲಲ್ಲ, ಕಾರಣ ಇಲ್ಲದೆ ಯಾವುದೇ ಯಾವ ಕೆಲಸಗಳು ನಡೆಯಕ್ಕಾಗಲ್ಲ. ಹಂಗೆ ನಾವು ಈ ಐವತ್ತೆರಡು ಅಕ್ಷರದೊಳಗ ಮೂರು ಅಕ್ಷರ ತೆಗೆದಾಗ ನಲವತ್ತೊಂಬತ್ತು ಅದಾವ. ರು ಅಂತಕ್ಕಂತ ಅಕ್ಷರವನ್ನ ತೆಗಿದ್ದಾರೆ ನೋಡಿ, ರು ಅಂತ ದೊಡ್ಡ ರು ಅಂತಕ್ಕಂತ ಅಕ್ಷರವನ್ನ ತೆಗೆದಾರ, ಕ್ಷ ಅಂತಕ್ಕಂತ ಅಕ್ಷರವನ್ನ ತೆಗೆದಾರ, ಜ್ಞ ಅಂತಕ್ಕಂತ ಅಕ್ಷರವನ್ನ ತೆಗೆದಾರೆ. ಯಾಕ್ ತೆಗೆದ್ರು ಯಾಕ್ ತೆಗೆದ್ರು ಅಂತ ಕೇಳಿದ್ರೆ, ಈ ರು ಅಂತಕ್ಕಂತ ಅಕ್ಷರ ಇಡೀ ಒಂದು ನಮಗ ಎದ್ರ ಒಳಗ ಕನ್ನಡ ಸಾಹಿತ್ಯ, ಕನ್ನಡದೊಳಗ, ಕನ್ನಡ ಭಾಷೆ ಒಳಗ ಹೆಚ್ಚು ಬಳಕೆಯಲ್ಲಿ ಇಲ್ಲ ಇದು. ನಾ ಹೇಳ್ತಕ್ಕಂಥ ಪಾಯಿಂಟ್ ಅರ್ಥ ಆಗ್ತಾ ಇದೆಯಲ್ಲ? ರು ಅಂತಕ್ಕಂತ ವಿಚಾರಗಳನ್ನ ನೋಡ್ಕೊಂತ ಬಂದಾಗ ಕನ್ನಡ ವರ್ಣಮಾಲೆಯೊಳಗ ಈ ರು ಅಂತಕ್ಕಂತ ಅಕ್ಷರಗಳು ಏನಾಗಿದಾವ ಅಂತ ಕೇಳಿದ್ರೆ ಇದು ಹೆಚ್ಚು ಬಳಕೆಯಲ್ಲಿಲ್ಲ ಅಂತ. ಬಳಕೆಯಲ್ಲಿ ಇದ್ದಕ್ಕೆ ಏನಾಗಿತ್ತು ಅಂತ ಕೇಳಿದ್ರೆ ಇದು ಇಲ್ಲ ಅಂತ, ಹೆಚ್ಚು ಬಳಕೆಯಲ್ಲಿಲ್ಲ. ಕ್ಷ ಅಂತಕ್ಕಂತ ಅಕ್ಷರವನ್ನ ಯಾಕೆ ಕ್ಷ ಅಂತಕ್ಕಂತ ಅಕ್ಷರವನ್ನ ತೆಗೆದ್ರು ಅಂತ ಕೇಳಿದ್ರೆ, ಕ ಮತ್ತೆ ಶ ನೋಡಿ ಅರ್ಥ ಮಾಡ್ಕೊಳ್ಳಿ, ಕ ಮತ್ತೆ ಶ ಅಂತಕ್ಕಂತ ಅಕ್ಷರಗಳು ಎಲ್ಲಿ ಅದಾವ ಅಂದ್ರೆ ಕನ್ನಡ ವರ್ಣಮಾಲೆಯೊಳಗದಾವೆ. ಕ ಅಂತಕ್ಕಂಥದ್ದು ವ್ಯಂಜನದೊಳಗದ, ಶ ಅಂತಕ್ಕಂಥ ವ್ಯಂಜನ ಅದ. ಇವನ್ ಎರಡನ್ನು ಕೂಡ್ಕೊಂಡನೆ ಕ್ಷ ಆಯ್ತಲ್ಲ, ಹೀಗಾಗಿ ಇದನ್ನ ತೆಗದ್ದಾರೆ. ಜ್ಞ ಅಂತಕ್ಕಂಥ ಯಾಕೆ ಅಕ್ಷರ ತೆಗದ್ದಾರ್ರಿ ಅಂತ ಕೇಳಿದ್ರೆ, ಈ ಜ ಅಂತಕ್ಕಂಥ ಅಕ್ಷರವೂ ಕೂಡ ಅದ, ಞ ಅಂತಕ್ಕಂಥ ಅಕ್ಷರವನ್ನ ನ ಅಂತಕ್ಕಂಥ ಅಕ್ಷರನೂ ಕೂಡ ಅದ. ಇವೆರಡೂ ಕೂಡ ಎಲ್ಲಿ ಅದಾವ ಅಂತ ಕೇಳಿದ್ರೆ ಪ್ರಮುಖವಾಗಿ ವ್ಯಂಜನದಲ್ಲಿ ಅದಾವೆ. ಹೀಗಾಗಿ ಮೂರು ಅಕ್ಷರಗಳನ್ನ ತೆಗೆದಿದ್ದರಿಂದ ಮೊದಲು ಐವತ್ತೆರಡು ಇತ್ತು, ಈಗ ನಲವತ್ತೆರಡು ಅದ, ನಲವತ್ತೊಂಬತ್ತು ಯಾಕದು ಅಂದ್ರೆ ಈ ಮೂರು ಅಕ್ಷರಗಳನ್ನ ಏನ್ ಮಾಡಿದಾರ ಅಂದ್ರೆ ತೆಗೆದು ಹಾಕಿದ್ದಾರೆ. ಅಂದ್ರೆ ನಾವ್ ಏನ್ ಚರ್ಚೆ ಮಾಡ್ಕೊಳ್ಬೇಕಾಗಿದೆ ಅಂತ ಕೇಳಿದ್ರೆ ಇಷ್ಟು ನಿಮಗೆ ಗೊತ್ತಿರಬೇಕಾಗಿರ್ತಕ್ಕಂಥ ಪಾಯಿಂಟ್. ಹಂಗಂದ್ರೆ ನಾನು ಏನ್ ಹೇಳ್ತಾ ಇದ್ದೀನಿ ಅಂತ ಕೇಳಿದ್ರೆ, ನಾನು ಸ್ವಲ್ಪ ಈ ಸ್ವರಗಳ ಬಗ್ಗೆ ಪರಿಚಯವನ್ನ ಮಾಡಿಕೊಡ್ತಾ ಇದ್ದೀನಿ. ಸರ್, ಸ್ವರಗಳು ಅಂದ್ರೇನು? ಫಸ್ಟ್ ಕಾನ್ಸೆಪ್ಟ್ ಏನು ಸ್ವರಗಳು ಅಂತ ನೋಡ್ತೀವಿ. ಸರ್, ಸ್ವರಗಳು ಅಂತ ಕೇಳಿದ್ರೆ ನಾ ನೋಡ್ಕೊಂತ ಬಂದಂಗ ಒಂದ್ ವ್ಯಾಖ್ಯಾನ ನೆನಪಾಗ್ತದೆ ಅಂತ. ಏನ್ ವ್ಯಾಖ್ಯಾನ? ಈ ಅಕ್ಷರ ಏನಾಗ್ತದ ಅಂದ್ರೆ ಸ್ವತಂತ್ರವಾಗಿ ಫ್ಲೂಯೆಂಟ್ ಆಗಿ ಬಿಡ್ತದ, ಅಕ್ಷರ ಒದ್ರಿ ಬಿಡ್ತದ. ಅಂದ್ರೆ ಸ್ವತಂತ್ರವಾಗಿ ನಾವು ಈ ಅಕ್ಷರವನ್ನ ಹೇಳೋ ಟೈಮ್ದೊಳಗೆ ಯಾವುದೇ ಅಕ್ಷರವನ್ನ ಆಧಾರವಾಗಿ ಇಟ್ಟುಕೊಳ್ಳದೆ ಏನಾಗ್ಬಿಡ್ತದ ಅಂದ್ರೆ ಅಂದ್ ಬಿಡ್ತದೆ, ಉಚ್ಚಾರಣೆ ಆಗ್ತದೆ. ಹೀಗಾಗಿ ಇವನ ಅಕ್ಷರಗಳ ಸ್ವರಗಳು ಅಂತ ಕರೀತಾರ. ಅಂದ್ರ ಅಂದ್ರೆ ಒಂದ್ ಡೆಫಿನಿಷನ್ ಹೇಳ್ತಾರೆ, ಏನಂತ ಕೇಳಿದ್ರೆ ಸ್ವತಂತ್ರವಾಗಿ ಶಬ್ದವನ್ನೇ ಚಂದ ಗುಚ್ಛವನ್ನ ಮಾಡ್ತಾರೆ ನೋಡಿ, ಸ್ವತಂತ್ರವಾಗಿ ಉಚ್ಚರಿಸಲ್ಪಡುವಂತ ಅಕ್ಷರಗಳಿಗೆ, ಅರ್ಥ ಮಾಡ್ಕೊಳ್ಳಿ, ಈ ಸ್ವತಂತ್ರವಾಗಿ ಉಚ್ಚರಿಸಲ್ಪಡುವಂತ ಅಕ್ಷರಗಳಿಗೆ ನಾವ್ ಏನಂತ ಕರಿತೀವಿ ಸರ್? ಸ್ವರಗಳು ಅಂತ ಕರಿತೀವಿ. ಅರ್ಥ ಮಾಡ್ಕೊಳ್ಳಿ, ಈ ಅಕ್ಷರ ಯಾವುದೇ ಕಾರಣಕ್ಕಾಗಿಯೂ ಕೂಡ ಬೇರೊಂದ್ರ ಆಧಾರವಾಗಿ ಬರಂಗಿಲ್ಲ.
ಅ, ಆ, ಇ, ಈ, ಉ, ಉ ಹಿಂಗ್ ಬರ್ತೀವಲ್ಲ, ಈ ಅಕ್ಷರವನ್ನು ನೋಡಿದಾಗ ಯಾವುದೇ ಅಕ್ಷರ ಇನ್ಫ್ಲೂಯೆಂಟ್ ಇಲ್ಲದೆ ಆ ಅಕ್ಷರ ಏನಾಗ್ತದೆ ಅಂತ ಕೇಳಿದ್ರೆ ಉಚ್ಚಾರಣೆ ಆಗ್ತದೆ. ಇದಕ್ಕೇನಂತ ಕರಿತೀವಿ? ಸ್ವರಗಳು ಅಂತ ಕರಿತೀವಿ. ಹಂಗಂದ್ರೆ ಸ್ವತಂತ್ರವಾಗಿ ಉಚ್ಚರಿಸಲ್ಪಡುವಂತ ಅಕ್ಷರಗಳಿಗೆ ನಾವು ಸ್ವರಗಳು ಅಂತ ಕರಿತೀವಿ. ಸರ್, ಕನ್ನಡ ವರ್ಣಮಾಲೆ ಎಷ್ಟು ಸ್ವರಗಳದಾವೆ? ಎಕ್ಸಾಮ್ ಕ್ವಶನ್ ಆಗಿತ್ತು ನೋಡಿ. ಎಲ್ಲಿ ಕೇಳ್ತಾರ ಸರ್ ಇವನ ಅಂತ ಕೇಳಿದ್ರೆ ನಿಮ್ಗೆ ಸಂಬಂಧೀಕರಿಸಿ ಬರೆಯುವುದು ಅಂತ ಎಕ್ಸಾಮ್ ಕೇಳ್ತಾರ ನೋಡಿ. ಸ್ವರಗಳು ಹದಿಮೂರು ಯೋಗವಾಹಗಳು ಅಂತ ಕೇಳ್ತಾರೆ. ಸಂಬಂಧೀಕರಿಸುವುದು ನೋಡಿ ಎರಡನೇ ಕ್ವಶನ್ ಅಂತ ಕೇಳಿದ್ರೆ ಮೊದಲು ಬಹು ಆಯ್ಕೆ ಪ್ರಶ್ನೆಗಳ ನಂತರ ಎರಡನೇ ಪ್ರಶ್ನೆ ಸಂಖ್ಯೆ ಎರಡರೊಳಗ ಒಂದನೇ ಪದಕ್ಕೆ ಸಂಬಂಧಿಸಿದಂತೆ ಮೂರನೇ ಪದ ಸಂಬಂಧೀಕರಿಸಿ ಬರೆಯುವುದಂತೇಳಿ S S L C question paper pattern ದೊಳಗೆ ಈ ತರ ಕ್ವಶನ್ಸ್ ಗಳಾಗಿದಾವೆ. ಅದಕ್ಕಾಗಿ ಬಹಳ ಇಂಪಾರ್ಟೆಂಟ್ ಆಗಿರ್ತಕ್ಕಂಥ ಪಾಯಿಂಟ್ ಅಂತೇಳಿ ನಾನು ನಿಮಗೆ ಒತ್ತಿ ಒತ್ತಿ ಹೇಳ್ತಾ ಇದ್ದೀನಿ ಅಂತಕ್ಕಂಥದ್ದು. ನಮಸ್ತೆ ನಮಸ್ತೆ, ಯಾರು ಕ್ಲಾಸಿಗೆ ಜಾಯಿನ್ ಆಗಿದ್ರೆ ಎಲ್ಲರಿಗೂ ಕೂಡ ನಮಸ್ತೆ ನೋಡಿ. ಓಕೆ ಸರ್, ಕನ್ನಡ ವರ್ಣಮಾಲೆ ಸ್ವರಗಳು ಎಷ್ಟದಾವೆ? ಹದಿಮೂರು ಸ್ವರಗಳದಾವೆ ಸರ್. ಆ ಹದಿಮೂರು ಸ್ವರಗಳು ಯಾವ್ಯಾವು ಬರ್ಸ್ಬೇಕಾ ನೋಡಿ, ಗೊತ್ತಿದೆ ನೋಡಿ ನಿಮಗೆ. ಅ ಅಂತಕ್ಕಂಥ ಸ್ವರ, ಆ ಅಂತಕ್ಕಂಥ ಇ, ಈ, ಉ, ಉ, ರು, ಎ, ಎ, I ಮತ್ತೆ ಓ ನೋಡಿ, ಓ ಅಕ್ಷರ, ಓ ಅಕ್ಷರ ಮತ್ತೆ ಔ ಅಕ್ಷರ ನೋಡಿ. ಒಟ್ಟು ಎಷ್ಟು ಸ್ವರಗಳಂತ ಕೇಳಿದ್ರೆ ಒಟ್ಟು ಹದಿಮೂರು ಸ್ವರಗಳದಾವೆ. ಒಂದು, ಎರಡು, ಮೂರು, ನಾಲ್ಕು, ಐದು, ಆರು, ಏಳು, ಎಂಟು, ಒಂಬತ್ತು, ಹತ್ತು, ಹನ್ನೊಂದು, ಹನ್ನೆರಡು, ಹದಿಮೂರು. ಎಷ್ಟು ಕನ್ನಡ ವರ್ಣಮಾಲೆ ಒಳಗ ಹದಿಮೂರು ಸ್ವರಗಳನ್ನ ನೋಡ್ಕೊಂತ ಬರ್ತೀವಿ ಅಂತಕ್ಕಂಥ ವಿಚಾರ. ಸರ್, ಇಂಥ ಸ್ವರಗಳ ಬಗ್ಗೆ ಚರ್ಚೆಯನ್ನ ಮಾಡ್ತಾ ಇದ್ರಿ, ಒಪ್ಕೊಳ್ಳೋಣ. ಇಂಥ ಸ್ವರಗಳಲ್ಲಿ ಪ್ರಕಾರಗಳದಾವೆ. ಹೌದು, ಪ್ರಕಾರಗಳದಾವೆ. ಕನ್ನಡ ವರ್ಣಮಾಲೆಯು ನಲವತ್ತೊಂಬತ್ತು ಅಕ್ಷರಗಳ ಬರ್ತವೆ. ಈ ನಲವತ್ತೊಂಬತ್ತು ಅಕ್ಷರಗಳಲ್ಲಿ ಹದಿಮೂರು ಸ್ವರಗಳ ಅದಾವೆ ಅಂತ. ಓಕೆ, ಹದಿಮೂರು ಸ್ವರಗಳದಾವೆ ಅಂತಕ್ಕಂಥ ವಿಚಾರಗಳು ನೋಡ್ಕೊತಾ ಬರ್ತೀವಿ. ಸರಿ, ಹದಿಮೂರು ಸ್ವರಗಳಲ್ಲಿ ಮುಖ್ಯವಾಗಿ ಸ್ವರಗಳನ್ನ ಎಷ್ಟು ಬೈಫರ್ಕೇಶನ್ ಗಳನ್ನ ಮಾಡ್ಕೊಂತ ಬರ್ತಾ, ಇದ್ರೊಳಗೆ ಎಷ್ಟು ವಿಂಗಡಣೆ ಅದಾವ ಅಂತ ಕೇಳಿದ್ರೆ ಸ್ವರಗಳನ್ನ ಮೂರು ಭಾಗಗಳಾಗಿ ವಿಂಗಡಣೆ ಮಾಡ್ತೀವಿ. ಸ್ವರಗಳಲ್ಲಿ ಮೂರು ಪ್ರಕಾರಗಳು. ಸರ್, ಸ್ವರಗಳಲ್ಲಿ ಮೂರು ಪ್ರಕಾರಗಳು ಯಾವ್ಯಾವು? ಫಸ್ಟ್ ಬರೋದ ಯಾವುದಂದ್ರೆ ಹ್ರಸ್ವ ಸ್ವರ ಅಂತ ಬಂತು. ಫಸ್ಟ್ ಬರೋದ ಯಾವುದಂದ್ರೆ ಹ್ರಸ್ವ ಸ್ವರ ಅಂತ. ಸರ್, ಎರಡನೇದ್ ಯಾವುದು? ದೀರ್ಘ ಸ್ವರ ಅಂತ ಬಂತು. ಒಂದನೇದ್ದು ಹ್ರಸ್ವ ಸ್ವರ, ಎರಡನೇದ್ದು ದೀರ್ಘ ಸ್ವರ, ಮೂರನೇದ್ದು ಯಾವುದಂದ್ರೆ ಪ್ಲುತ ಸ್ವರ ಅಂತ. ಇವು ಎದ್ರ ಒಳಗ್ ಪ್ರಕಾರಗಳು ಅಂತ ಕೇಳಿದ್ರೆ ಕನ್ನಡ ವರ್ಣಮಾಲೆಯಲ್ಲಿ ಕಂಡು ಬರ್ತಕ್ಕಂತ ಸ್ವರಗಳಲ್ಲಿ ಪ್ರಕಾರಗಳು ಅಂತ ಅರ್ಥ ಮಾಡ್ಕೊಳ್ಳಿ. ಒಂದು ಹ್ರಸ್ವ ಸ್ವರ, ಎರಡು ದೀರ್ಘ ಸ್ವರ, ಮೂರು ಪ್ಲುತ ಸ್ವರ ಅಂತೇಳಿ ನಾವು ವಿಭಾಗಗಳನ್ನ ಮಾಡ್ಕೊಂತ ಬರ್ತೀವಿ. Is very important ಆಗಿರ್ತಕ್ಕಂಥ ಪಾಯಿಂಟ್ ಅಂತ ಕರೀತಾರೆ, ಅರ್ಥ ಮಾಡ್ಕೊಳ್ಳಿ. ಓಕೆನಾ? ನಾ ಹೇಳ್ತಕ್ಕಂಥ ಪಾಯಿಂಟ್ ಅರ್ಥ ಆಗ್ತಾ ಇದೆಯಲ್ಲ ನಿಮಗೆ? ಓಕೆ, ಸ್ವರಗಳು ಹ್ರಸ್ವ ಸ್ವರ ಎಷ್ಟು? ಕನ್ನಡ ವರ್ಣಮಾಲೆ ಹ್ರಸ್ವ ಸ್ವರಗಳು ಎಷ್ಟು ಅದಾವ ಅಂತ ಕೇಳಿದ್ರೆ ಆರು ಹ್ರಸ್ವ ಸ್ವರಗಳದಾವೆ. ದೀರ್ಘ ಸ್ವರಗಳು ಎಷ್ಟು ಅಂದ್ರೆ ಏಳು ದೀರ್ಘ ಸ್ವರಗಳದಾವೆ. ಪ್ಲುತ ಸ್ವರಗಳಂತ ಕೇಳಿದ್ರೆ ಯಾವುದು ಇಲ್ಲ. ಯಾಕೆ ಯಾವುದು ಇಲ್ಲ ಅನ್ನೋದನ್ನೇ ನಾನ್ ನಿಮ್ ಜೊತೆಗೆ ಚರ್ಚೆಯನ್ನ ಮಾಡ್ತಾ ಹೋಗ್ತೀನಿ. ಹ್ರಸ್ವ ಸ್ವರ ಹೇಳಿದ್ರಿ, ದೀರ್ಘ ಸ್ವರ ಹೇಳಿದ್ರಿ, ಪ್ಲುತ ಸ್ವರ ಹೇಳಿದ್ರಿ, ಡೆಫಿನಿಷನ್ ಇದೆ. ಸರ್, ಹ್ರಸ್ವ ಸ್ವರ ಅಂದ್ರೇನು ಅಂತಕ್ಕಂಥ ಸ್ವಲ್ಪ ವಿಚಾರಗಳನ್ನ ನಾನ್ ನಿಮ್ ಜೊತೆಗೆ ಚರ್ಚೆ ಮಾಡ್ಕೊಂತ ಬಂದಾಗ ನಾ ಯಾವ್ದ್ರ ಬಗ್ಗೆ ಹೇಳ್ತೀನಿ ಅಂತ ಕೇಳಿದ್ರೆ ಈ ಹ್ರಸ್ವ ಸ್ವರಗಳ ಬಗ್ಗೆ ಸ್ವಲ್ಪ ಚರ್ಚೆಯನ್ನ ಮಾಡ್ಕೊಂತ ಬರ್ತೀನಿ. ಎಲ್ಲರಿಗೂ ಕ್ಲಿಯರ್ ಆಗಿ ಕಾಣ್ತಾ ಇದೆಯಲ್ಲ? ಕ್ಲಿಯರ್ ಆಗಿ ಬರ್ತಾ ಇದೆಯಲ್ಲ ಎಲ್ರಿಗೂ? ಕ್ಲಿಯರ್ ಇದೆಯಲ್ಲ? ಕ್ಲಿಯರ್ ಇದೆ ನೋಡಿ. ಓಕೆ. ಹಂಗಂದ್ರೆ ನಾನು ಯಾವ್ದ್ರ ಬಗ್ಗೆ ಹೇಳ್ತೀನಿ ಅಂತ ಕೇಳಿದ್ರೆ ಹ್ರಸ್ವ ಸ್ವರದ ಬಗ್ಗೆ ಸ್ವಲ್ಪ ಪರಿಚಯ ಮಾಡಿಕೊಡ್ತೀನಿ ನಿಮ್ಗೆ. ಯಾವ್ದ್ರ ಬಗ್ಗೆ ಪರಿಚಯ ಮಾಡಿಕೊಡ್ತಾ ಇದ್ದೀನಿ ಅಂದ್ರೆ ಸ್ವರಗಳಲ್ಲಿ ಪ್ರಕಾರವಾಗಿರ್ತಕ್ಕಂಥ ಹ್ರಸ್ವ ಸ್ವರದ ಬಗ್ಗೆ ಸ್ವಲ್ಪ ಪರಿಚಯ ಮಾಡಿಕೊಡ್ಬೇಕಾಗ್ತದೆ. ಸರ್, ಹ್ರಸ್ವ ಸ್ವರ ಅಂದ್ರೇನು? ಹ್ರಸ್ವ ಸ್ವರ ಹ್ರಸ್ವ ಸ್ವರ ಅನ್ನತ್ತೀರಿ ಸರ್, ಒಪ್ಕೊಂಡಿವಿ ನಾವು. ಹಂಗಂದ್ರೆ ಹ್ರಸ್ವ ಸ್ವರ ಅಂದ್ರೇನು? ಹ್ರಸ್ವ ಸ್ವರ ಅಂತ ಕೇಳಿದ್ರೆ ಅಕ್ಷರ ಹೆಂಗು ಒಂದು ಮಾತ್ರಾ ಕಾಲದಲ್ಲಿ ನೋಡಿದು ಅರ್ಥ ಮಾಡ್ಕೊಳ್ಳಿ, ಒಂದು ಮಾತ್ರಾ ಕಾಲದಲ್ಲಿ ಉಚ್ಚರಿಸಲ್ಪಡ್ತಕ್ಕಂತ ಅಕ್ಷರಗಳಿಗೆ ಅರ್ಥ ಮಾಡ್ಕೊಳ್ಳಿ, ಒಂದು ಮಾತ್ರಾ ಕಾಲದಲ್ಲಿ ಉಚ್ಚರಿಸಲ್ಪಡುವ ಅಕ್ಷರಗಳಿಗೆ ನಾವ್ ಏನಂತ ಕರಿತೀವಿ ಅಂತ ಕೇಳಿದ್ರೆ ಮುಖ್ಯವಾಗಿ ನೋಡ್ಕೊಂತ ಬಂದಾಗ ಹ್ರಸ್ವಸ್ವರ ಹ್ರಸ್ವಸ್ವರ ಅಂತ ಕರಿತೀವಿ ಸರ್. ಹ್ರಸ್ವಸ್ವರಗಳು ಎಷ್ಟು? ಒಂದು ಮಾತ್ರಾ ಕಾಲದಲ್ಲಿ ಉಚ್ಚರಿಸಲ್ಪಡುವಂತ ಅಕ್ಷರಗಳಿಗೆ ನಾವು ಹ್ರಸ್ವಸ್ವರ ಅಂತ ಕರಿತೀವಿ. ಹ್ರಸ್ವಸ್ವರಗೆ ಎಷ್ಟು ಅಂತ ಕೇಳಿದ್ರೆ ಆರು ಹ್ರಸ್ವಸ್ವರಗಳು ಬರ್ತವೆ. ಸರ್, ಇದು ಒಂದು ಪಾಯಿಂಟ್ ಬಂತು, ಇದು ಮಾತ್ರ ಅಂತ ಒಂದು ಪದ ಬಂತು ಸರ್. ಮಾತ್ರ ಒಂದು ಮಾತ್ರ ಒಂದು ಮಾತ್ರ ಅಂತಿರಲ್ಲ, ಒಂದು ಮಾತ್ರ ಅಂದ್ರೆ ಒಂದೊಂದು ಅರ್ಥ ಒಂದೊಂದ್ ತರ ಹೇಳ್ತದಂತ. ಮಾತ್ರ ಅಂದ್ರೆ ನಾವು ಕಾಲನು ಅಂತ ಕರಿತೀವಿ ಅಥವಾ ಉಸಿರು ಅಂತ ಕರಿತೀವಿ ನೋಡಿ, ಅರ್ಥ ಮಾಡ್ಕೊಳ್ಳಿ. ಅಂದ್ರೆ ಎರಡೂ ಅರ್ಥವನ್ನ ಬಳಸ್ತಾರೆ ಇಲ್ಲಿ. ಮುಖ್ಯವಾಗಿ ನೋಡ್ಕೊಂತ ಬಂದಾಗ ಒಂದೇ ಉಸಿರಿನಿಂದ ಉಚ್ಚರಿಸಲ್ಪಡುವಂತ ಅಕ್ಷರಗಳಿಗೆ ಹ್ರಸ್ವ ಸ್ವರ ಅಂತ ಕರೆದ್ರಿ. ಹೆಚ್ಚು ಇವ್ನ ಅನ್ನೋ ಮುಂದೆ ಹೆಚ್ಚು ಸೌಂಡ್ ಆಗಂಗಿಲ್ಲ ಅಂತ, ಸುಮ್ನೆ ಅ ಈ ಸೌಂಡ್ ಹೆಚ್ಚಾಗಂಗಿಲ್ಲ ಅಂತ. ಯಾಕಂದ್ರೆ ಇವು ಕಡಿಮೆ ಉಸಿರಿನಿಂದ ಉಚ್ಚಾರಣೆ ಆಗ್ತಾ ಇದಾವಲ್ಲ, ಕಡಿಮೆ ಉಸಿರಿನಿಂದ ಉಚ್ಚರಿಸಲಾಗ್ತಕ್ಕಂತ ಅಕ್ಷರಗಳಿಗೆ ನಾವು ಹ್ರಸ್ವ ಸ್ವರ ಅಂತ ಕರಿತೀವಿ ಅಂತ ಹೇಳ್ತಾರ ಅವ್ರು. ಕಡಿಮೆ ಉಸಿರಿನಿಂದ, ಅರ್ಥ ಮಾಡ್ಕೊಳ್ಳಿ, ಅರ್ಥ ಆಗ್ತಾ ಇದೆಯಲ್ಲ ಸರ್? ಹಂಗಂದ್ರೆ ಹ್ರಸ್ವ ಸ್ವರಗಳು ಆರು ಅಂತ ಹೇಳಿದ್ರಿ ಸರ್. ಈ ಹ್ರಸ್ವ ಸ್ವರಗಳು ಆರು ಯಾವ್ಯಾವು? ಮುಖ್ಯವಾಗಿ ನೋಡ್ಕೊಂತ ಬಂದಾಗ ಫಸ್ಟ್ ಅ ಅಂತ ಬಂತು, ಅನಂತರ ಇ ಬಂತು, ಅನಂತರ ಉ ಬಂತು. ಕಮೆಂಟ್ ಮೂಲಕ ಹೇಳಬೇಕು ನೀವು. ಅ ಬಂತು, ಇ ಬಂತು, ಉ ಬಂತು, ಮತ್ತೇನ್ ಬಂತು? <laughs> ನಿಮ್ಮ ಆನ್ಸರ್ಗಾಗಿ ನಾನು ಕಾಯುತ್ತಿದ್ದೇನೆ. ಕ್ವಿಕ್ ಆನ್ಸರ್ ಡೈಲಿ ಬರ್ತದೆ ನಿಮಗೋಸ್ಕರ. ಡೈಲಿ ಕನ್ನಡ ಗ್ರಾಮರ್ ಅನ್ನ ತೆಗೆದುಕೊಂಡು ಬಂದು ನಿಮ್ ಜೊತೆಗೆ ಚರ್ಚೆಯನ್ನ ಮಾಡ್ತೀನಿ ನೋಡಿ. ಈ ಸಲ ಒಟ್ಟ ಟೆಂತ್ ಎಕ್ಸಾಮ್ ಅನ್ಸ್ಬೇಕು ನೀವು. ಓಕೆ, ಪ್ರತಿನಿತ್ಯ ತರಗತಿಗಳನ್ನ ತೆಗೆದುಕೊಳ್ಳುವಂತ ಪ್ರಯತ್ನ ನಿಮ್ ಜೊತೆಗೆ ನಾನು ಮಾಡ್ಕೊಂತ ಹೋಗ್ತೀನಿ. ಓಕೆನಾ?
ಅ ಬಂತು, ಈ ಬಂತು, ಉ ಬಂತು, ರು ಬಂತು. ವೆರಿ ಗುಡ್, ಬಹಳ ಆಕ್ಟಿವ್ನೆಸ್ ಆಗಿ ಪಾಠವನ್ನ ಕೇಳ್ತಾ ಇದ್ರಿ. ವೆರಿ ಗುಡ್. ನಿಮ್ ಸ್ನೇಹಿತರಿಗೂ ಹೇಳ್ಬೇಕು ನೀವು, ಹಿಂಗ್ ಸರ್ ಕ್ಲಾಸ್ ತಗೊಳಕತ್ತಾರ ಜಾಯಿನ್ ಆಗ್ರಿಪ್ಪ ಅಂತ ಹೇಳ್ಬೇಕು ನಿಮ್ ಫ್ರೆಂಡ್ಸ್ ಗಳಿಗೆ. ಓಕೆನಾ? Very good. ಇವು ಮುಖ್ಯವಾಗಿ ನೋಡ್ಕೊಂತ ಬಂದಾಗ ಹ್ರಸ್ವ ಸ್ವರ ಅಂತ ಕರೀತಾರೆ. ವೆರಿ ಗುಡ್. ಹ್ರಸ್ವ ಸ್ವರ ಯಾಕೆ ಹ್ರಸ್ವ ಅಂದ್ರೆ ಅ, ಇ, ಉ, ರು, ಎ, ಓ. ಯಾಕಂದ್ರೆ ಹೆಚ್ಚು ತ್ರಾಸ್ ತಗೊಂಡ್ ನಾ ಓದ್ತಾ ಇಲ್ಲ, ಅವನ್ನ ಕಡಿಮೆ ಉಸಿರಿಂದ ಓದ್ತಾ ಇದೀನಿ ತಾನೇ. ಹೀಗಾಗಿ ಇವುಗಳನ್ನ ಏನಂತ ಕರೀತಾರ ಅಂದ್ರೆ ಹ್ರಸ್ವ ಸ್ವರ, ಹ್ರಸ್ವ ಸ್ವರ ಅಂತ ಕರೀತಾರೆ. ಅಂದ್ರೆ ಆರು ಹ್ರಸ್ವ ಸ್ವರಗಳು, ಒಂದು, ಎರಡು, ಮೂರು, ನಾಲ್ಕು, ಐದು, ಆರು ಅಂತ. ಓಕೆ ಸರ್, ಮುಖ್ಯವಾಗಿ ಎರಡನೇ ಪಾಯಿಂಟ್ ಅನ್ನ ನಾನು ನಿಮ್ ಜೊತೆಗೆ ಚರ್ಚೆಯನ್ನ ಮಾಡ್ಕೊಂತ ಹೋಗ್ತೀನಿ, ದೀರ್ಘ ಸ್ವರ ಅಂತ. ಎರಡನೇ ಪಾಯಿಂಟ್ ಯಾವುದು? ದೀರ್ಘ ಸ್ವರ. ದೀರ್ಘ ಸ್ವರ ಒಂದು ಸ್ವಲ್ಪ ಹೇಳ್ತೀನಿ ನಾನು. ಹ್ರಸ್ವ ಸ್ವರ ಅಂದ್ರೆ ಒಂದು ಮಾತ್ರ ಕಾಲದಲ್ಲಿ ಉಚ್ಚಾರಣೆ ಆಯ್ತು. ದೀರ್ಘ ಅಂದ್ರೆ ಎರಡು ಮಾತ್ರ, ಎರಡು ಮಾತ್ರ ಕಾಲದಲ್ಲಿ ಅರ್ಥ ಮಾಡ್ಕೊಳ್ಳಿ, ಹೆಚ್ಚು ಉಸಿರಿನಿಂದ ಉಚ್ಚಾರಣೆ ಆಗ್ತಾ ಇದೆ ಅಕ್ಷರ. ಹೆಚ್ಚು ಉಸಿರಿನಿಂದ ಉಚ್ಚಾರಣೆ ಆಗ್ತಕ್ಕಂತ ಅಕ್ಷರಗಳಿಗೆ ನಾನು ಏನಂತ ಕರಿತೀವಿ ಅಂತ ಕೇಳಿದ್ರೆ ಎರಡು ಮಾತ್ರಾ ಕಾಲ ಅಂತ ಕರಿತೀವಿ ನೋಡಿ. ಎರಡು ಮಾತ್ರಾ ಕಾಲದಲ್ಲಿ, ಮಾತ್ರ ಅಂದ್ರೆ ಏನ್ ಹೇಳಿದೆ? ಉಸಿರು ಅಂತ ಕರೆಯುತ್ತೆ. ಎರಡು ಮಾತ್ರಾ ಕಾಲದಲ್ಲಿ ಉಚ್ಚರಿಸಲ್ಪಡ್ತಕ್ಕಂತ ಅಕ್ಷರಗಳಿಗೆ ನಾನು ಏನಂತ ಕರಿತೀವಿ ಅಂತ ಕೇಳಿದ್ರೆ ದೀರ್ಘ ಸ್ವರ, ದೀರ್ಘ ಸ್ವರ ಅಂದೆ. ಸರಿ, ದೀರ್ಘ ಸ್ವರಗಳ ಸ್ವಲ್ಪ ಚರ್ಚೆಯನ್ನ ಮಾಡ್ಕೊಂತ ಬಂದ ಎಷ್ಟು ದೀರ್ಘ ಸ್ವರಗಳದಾವ ಅಂತ ಕೇಳಿದ್ರೆ ಏಳು ದೀರ್ಘ ಸ್ವರಗಳನ್ನ ನಾನ್ ಚರ್ಚೆ ಮಾಡ್ತೀನಿ. ಆ ಅಂತಕ್ಕಂಥದ್ದು ಆ, ಇ, ಉ, ಎ, ಓ, ಔ ಇವೆಲ್ಲವೂ ಕೂಡ ಮುಖ್ಯವಾಗಿ ನೋಡ್ಕೊಂತ ಬಂದಾಗ ದೀರ್ಘ ಸ್ವರಗಳು ಆಗ್ತವೆ ಅಂತ ಹೇಳಿ ನೋಡೋಣ. ಆ ಇದೆ, ಈ ಇದೆ, ಉ ಇದೆ, ಮತ್ತ ಆಮೇಲೆ ಏನಿದೆ? ಏನಿದೆ? ಎ ಅದೆ, ಐ ಅದೆ, ಜೊತೆಗೆ ಓ ಐತಿ, ಮತ್ತೆ ಔ ಐತಿ ನೋಡಿ. ಮುಖ್ಯವಾಗಿ ನೋಡ್ಕೊಂತ ಬಂದಾಗ ಎಷ್ಟು ಮುಖ್ಯವಾಗಿ ದೀರ್ಘ ಸ್ವರಗಳನ್ನ ಗುರ್ತ ಮಾಡ್ತೀವಿ ಅಂತ ಕೇಳಿದ್ರೆ ಏಳು ದೀರ್ಘ ಸ್ವರಗಳನ್ನ ಗುರ್ತ ಮಾಡ್ತೀವಿ. ಒಂದು, ಎರಡು, ಮೂರು, ನಾಲ್ಕು, ಐದು, ಆರು ಮತ್ತೆ ಏಳು ದೀರ್ಘ ಸ್ವರಗಳನ್ನ ನಾವು ನೋಡ್ಕೊಂತ ಬರ್ತೀವಿ. ಇಷ್ಟೇ ವಿದ್ಯಾರ್ಥಿಗಳೇ, ಬಹಳ ಅರ್ಥ ಮಾಡ್ಕೊಳ್ಳೋದೇನಿಲ್ಲ. ಕನ್ನಡದೊಳಗ ಔಟ್ ಆಫ್ ಔಟ್ ಸ್ಕೋರ್ ಮಾಡ್ಕೊಳ್ಬೇಕಂದ್ರ ಅಷ್ಟೇನ ಹೈರಾಣಿಲ್ಲ. ನಾವ್ ಒಂದ್ ಸ್ವಲ್ಪ ಸ್ಟಾರ್ಟಿಂಗ್ ದಿಂದ ಎಫರ್ಟ್ಸ್ ಹಾಕ್ಬೇಕಷ್ಟೇ. ಸ್ಟಾರ್ಟಿಂಗ್ ದಿಂದ ಏನ್ ಎಫರ್ಟ್ಸ್ ಹಾಕ್ತಿವಲ್ಲ, ಕಾಪಿ ಚೀಟಿ ನೋ ಅನ್ನೋದನ್ನ ತಲೆಯಾಗಿಂದ ತೆಗೆದ್ ಹಾಕಿ ನಾವು ನೀಟಾಗಿ ದಿನನಿತ್ಯ ತರಗತಿ ಜೊತೆಗೆ ನಿಮ್ ಸ್ಕೂಲ್ದಲ್ಲಿ ಏನ್ ಹೇಳ್ಕೊಡ್ತಾರೆ ಆ ಮಾಹಿತಿಗಳನ್ನ ಪರ್ಫೆಕ್ಟ್ ಆಗಿ ಮಾಡ್ಕೊಂಡ್ರೆ ಏನಾಗ್ತೀವಿ ಅಂತ ಕೇಳಿದ್ರೆ ಯಾವುದೇ ತರದಿಂದ ಭಯವಿಲ್ಲದ ನಿರ್ಭೀತಿಯಿಂದ ನೀವ್ ಏನ್ ಮಾಡ್ತೀರ ಅಂತ ಕೇಳಿದ್ರೆ ಎಕ್ಸಾಮ್ ಅನ್ನ ಕ್ರ್ಯಾಕ್ ಮಾಡ್ತೀರಿ ಅಂತ. ಓಕೆನಾ ಸರ್? ಅದ್ರ ನಂತರ ಇನ್ನೊಂದು ಹೇಳಿದ್ದೆ ನಾನು ನಿಮ್ ಜೊತೆಗೆ, ಯಾವುದನ್ನ ಹೇಳಿದ್ದೆ? ಪ್ಲುತ ಸ್ವರ ಅಂತ ಕೇಳಿದ್ರೆ ಪ್ಲುತ ಸ್ವರಕ್ಕೂ ಎರಡು ರೀತಿಯಾಗಿರ್ತಕ್ಕಂಥ ಡೆಫಿನಿಷನ್ ಅನ್ನ ಕೊಟ್ಕೊಂತ ಹೋಗ್ತಾರೆ. ಎರಡು ರೀತಿಯಾಗಿರ್ತಕ್ಕಂಥ ಡೆಫಿನಿಷನ್ ಅನ್ನ ಯಾವಾಗ ಕೊಡ್ತಾರೆ ಅಂತಕ್ಕಂತ ನೋಡ್ಕೊಂತ ಬಂದಾಗ ಪ್ಲಸ್ ನಾನು ಪ್ಲುತ ಸ್ವರ ಅಂದ್ರೆ ಏನು ಅನ್ನೋದು ಹೇಳಿಕೊಡ್ತೀನಿ ನಿಮ್ಗೆ. ಒಂದೊಂದು ವ್ಯಾಖ್ಯಾನದ್ರು ಒಂದೊಂದ್ ತರ. ಅಲ್ಲಿ ಒಂದು ಮಾತ್ರಾ ಕಾಲದಲ್ಲಿ ಉಚ್ಚಾರಣೆ ಆಯ್ತು ಹ್ರಸ್ವ ಸ್ವರ, ಎರಡು ಮಾತ್ರಾ ಕಾಲದಲ್ಲಿ ಉಚ್ಚಾರಣೆ ಆಯ್ತು ದೀರ್ಘ ಸ್ವರ, ಮೂರು ಮಾತ್ರಾ ಕಾಲದಲ್ಲಿ ಉಚ್ಚಾರಣೆ ಆಗ್ತಾ ಇದೆ ನೋಡಿ, ಅರ್ಥ ಮಾಡ್ಕೊಳ್ಳಿ.
ನಾ ತಗೊಂಡ್ರೆ ಸಾಯಂಕಾಲ ಏಳು ಗಂಟೆಗೆ ತಗೊಂಡಿರ್ತೀನಿ. ನಾ ಯಾವಾಗ ನನ್ ತರಗತಿ ಇರ್ತದೋ ಅವಾಗ ಪಕ್ಕ ಸಂಜೆ ಏಳು ಏಳು ಗಂಟೆಗೆ ನಾ ಕ್ಲಾಸ್ ತಗೊಂಡಿರ್ತೀನಿ ನೋಡಿ, ಓಕೆನಾ? ಮೂರು ಮಾತ್ರಾ ಕಾಲದಲ್ಲಿ ಉಚ್ಚಾರಣೆ ಆಗ್ತದೆ. ಈ ಮೂರು ಮಾತ್ರಾ ಕಾಲದಲ್ಲಿ ಉಚ್ಚರಿಸಲ್ಪಡ್ತಕ್ಕಂತ ಅಕ್ಷರಗಳಿಗೆ ನಾನು ಏನಂತ ಕರಿತೀವಿ ಅಂತ ಕೇಳಿದ್ರೆ ಆ ಪ್ಲುತಸ್ವರ ಪ್ಲುತಸ್ವರ ಅಂತ ಕರಿತೀವಿ. ಮೂರು ಮಾತ್ರಾ ಕಾಲದಲ್ಲಿ ಉಚ್ಚರಿಸಲ್ಪಡ್ತಕ್ಕಂತ ಸ ಇನ್ನೊಂದು ಅರ್ಥವನ್ನು ಹೇಳ್ತದೆ. ಇದು ಒಂದು ಡೆಫಿನಿಷನ್ ಆಯ್ತು. ಹಿಂಗೂ ಕರೀತಾರ, ಹಿಂಗೂ ಕರೀತಾರ. ಇನ್ನೊಂದ್ ಹೆಂಗ್ ಕರೀತಾರ? ಹಿಂಗೂ ಕರೀತಾರ. ಹೆಂಗೆ? ಈ ದೀರ್ಘ ಸ್ವರ ಐತಲ್ಲ, ಈ ದೀರ್ಘ ಸ್ವರವನ್ನ ಇನ್ನೂ ಸ್ವಲ್ಪ ಇಳಿತಾರ್ರಿ. ಒಂದೊಂದು ವ್ಯಾಕರಣ ಶಾಸ್ತ್ರದ ಒಂದೊಂದ್ ತರ ಹೇಳ್ತಾರ ಅವರು. ಮೂರು ಮಾತ್ರಾ ಕಾಲದಲ್ಲಿ ಉಚ್ಚರಿಸಲ್ಪಡುವಂತ ಅಕ್ಷರಗಳಿಗೂ ಪ್ಲುತಸ್ವರ ಅಂತ ಕರೀತಾರೆ. ದೀರ್ಘ ಸ್ವರವನ್ನೇ ಇನ್ನೂ ಎಳೆದು ಉಚ್ಚರಿಸಲ್ಪಡುವಂತ ಅಕ್ಷರಗಳಿಗೆ, ಅರ್ಥ ಮಾಡ್ಕೊಳ್ಳಿ, ತಿಳಿಯಾಕತ್ತದಲ್ಲ? ಏನಾಗಿದೆ? ಫೋಟೋ ಫೋಟೋ ಬರ್ತಾ ಇಲ್ವಾ? ಕ್ಲಿಯರ್ ಆಗಿದೆಯಲ್ಲ? ಓಕೆ, ಕ್ಲಿಯರ್ ಸ್ಟ್ರಕ್ ಆಗಿದೆನಾ? ಕ್ಲಿಯರ್ ಇದೆನಾ? ಕ್ಲಿಯರ್ ಇದೆ ಅನ್ಸುತ್ತೆ ನೋಡಿ. ಕ್ಲಿಯರ್ ಇದೆ. ಈ ದೀರ್ಘ ಸ್ವರವನ್ನೇ ಸ್ವಲ್ಪ ಇನ್ನೂ ಎಳೆದು ಉಚ್ಚಾರಣೆ ಆಗ್ತದೆ. ಈ ದೀರ್ಘ ಸ್ವರವನ್ನೇ ಇನ್ನೂ ಎಳೆದು ಉಚ್ಚರಿಸಲ್ಪಡ್ತಕ್ಕಂತ ಅಕ್ಷರಗಳಿಗೆ ನಾವ್ ಏನಂತ ಕರಿತೀವಿ ಅಂತ ಕೇಳಿದ್ರೆ, ಮುಖ್ಯವಾಗಿ ನೋಡ್ಕೊಂತ ಬಂದಾಗ ಪ್ಲುತ ಸ್ವರ ಅಂತ ಕರಿತೀವಿ. ಹೆಂಗೆ? ಅಯ್ಯೋ ನೋಡಿ ಹೆಂಗ್ ಹೇಳ್ದೆ, ಈ ಸ್ವರವನ್ನ ನಾವ್ ಏನ್ ಮಾಡಾಕತ್ತೀವಿ ಅಂದ್ರೆ ಎಳದ್ ಅನ್ನಕತ್ತೀವಿ. ಅಯ್ಯೋ, ಅಬ್ಬಾ, ಅಮ್ಮ, ಅಣ್ಣ, ಈ ತರ ನಾವ್ ಏನ್ ಮಾಡ್ತೀವಿ ಅಂತ ಕೇಳಿದ್ರೆ ಎಳೆದು ಉಚ್ಚಾರಣೆ ಮಾಡ್ಕೊಂತ ಬರ್ತಿದೀವಿ. ಇದಕ್ಕೆ ಏನಂತ ಕರೀತಾರ ಅಂದ್ರೆ ಪ್ಲುತಸ್ವರ ಪ್ಲುತಸ್ವರ ಅಂತ ಕರಿತೀವಿ. ಅರ್ಥ ಮಾಡ್ಕೊಳ್ಳಿ, ಈ ತರ ಎಕ್ಸಾಮ್ ಒಳಗ ಕ್ವಶನ್ಸ್ ಗಳಾಗ್ತವೆ ವಿದ್ಯಾರ್ಥಿ. ಓಕೆನಾ? ನಾ ಹೇಳ್ತಕ್ಕಂಥ ಪಾಯಿಂಟ್ ನಿಮ್ಗೆ ಅರ್ಥ ಆಗ್ತಾ ಇದೆಯಲ್ಲ? ಓಕೆ, ನಾನು ಪ್ರತಿನಿತ್ಯ ನಿಮ್ ಜೊತೆಗೆ ಇನ್ನಷ್ಟು ವಿಚಾರಗಳನ್ನ ಪ್ರತಿನಿತ್ಯ ಚರ್ಚೆಯನ್ನ ಮಾಡ್ಕೊಂತ ಹೋಗ್ತಿರ್ತೀನಿ. ತಾವೆಲ್ಲರೂ ತರಗತಿಗೆ ಹಾಜರಾಗುವುದ್ರ ಮೂಲಕ ಪ್ರತಿನಿತ್ಯ ಈ ತರಗತಿ ಒಳಗ ನೀವು ಪ್ರತಿನಿತ್ಯ ತರಗತಿಗೆ ಸೇರ್ರಿ ಅಂತ ಹೇಳ್ತಾ ಇವತ್ತಿನ ತರಗತಿನ ಮುಗಿಸ್ತಾ ಇದ್ದೀನಿ. ಮತ್ತೆ ನಾನು ನಿಮ್ ಜೊತೆಗೆ ನಾಳೆ ತರಗತಿ ಭೇಟಿ ಆಗ್ತೀನಿ. ಅಲ್ಲಿ ತನಕ ಎಲ್ಲರಿಗೂ ಕೂಡ ವಂದನೆಗಳು.